ಇತ್ಯೇವ ಮುಕ್ತ್ವಾ ತಾಂ ದೇವೀಂ ಗತಃ ಕಾಶ್ ಸಗತಃ ಕಾಶ್ಯಪೋ ಮುನಿ ದಧಾರ ಸತತ ಸಾಚತಂ ಗರ್ಭಂ ಸಮ್ಯಕ್ ಶೌಚ ಸಮನ್ವಿತಾಂ. ಗಂಧರ್ವರು ದೇವತೆಗಳು ಭಗವಂತನನ್ನ ಅಂದ್ರೆ ದೇವತೆಗಳನ್ನ ವಿರೋಧಿಸಿ ನಿರಂತರ ಯುದ್ಧ ಮಾಡಿದ್ದರ ಪರಿಣಾಮ ದೈತ್ಯರ ವಂಶನಾಶ ಆಯಿತು. ಇಂದ್ರನನ್ನ ಕೊಲ್ಲುವಂತಹ ಮಗ ಬೇಕು ಅಂತ ಕೇಳಿಕೊಂಡಾಗ ನೂರು ವರ್ಷಗಳ ಕಾಲ ಗರ್ಭವನ್ನ ಸಂರಕ್ಷಣೆ ಮಾಡಿಕೊಂಡು ನೀನು ನಡೆಸಿದ್ದಾದ್ರೆ ನಿನಗೆ ಖಂಡಿತ ಇಂದ್ರನನ್ನ ಕೊಲ್ಲುವ ಮಗ ಹುಟ್ಟುತ್ತಾನೆ ಅಂತ ಹೀಗೆ ಹೇಳ್ತಾನೆ. ದಧಾರ ಸಾಚ ತಂ ಗರ್ಭಂ ಸಮ್ಯಕ್ ಶೌಚ ಸಮನ್ವಿತ. ಆ ಗರ್ಭವನ್ನ ಆಕೆ ಶೌಚ ಸಮನ್ವಿತ, ಶುದ್ಧಿಯನ್ನ ಕಾಪಾಡಿಕೊಂಡು ನೂರು ವರ್ಷಗಳ ಕಾಲ ಹಾಗೆ ಧಾರಣೆ ಮಾಡುವ ವ್ರತವನ್ನ ತೊಟ್ಟು ನೆಲೆಸಿದ್ದಾಳೆ. ಗರ್ಭಂ ಆತ್ಮವಧಾರ್ಥಾಯ ಜ್ಞಾತ್ವಾ ತಂ ಮಘವಾನಪಿ ಶುಶ್ರೂಷುಸ್ತಾವಥಾಗಚ್ಚತ್ ವಿನಯಾದಮರಾಧಿಪ. ಶೌಚಾರಚಾರವನ್ನ ನಿಷ್ಠೆಯಿಂದ ಪಾಲನೆ ಮಾಡುತ್ತಾ ವ್ರತದಲ್ಲಿದ್ದಾಗ ಆತ್ಮವಧಾರ್ಥಾಯ ಮಘವಾನ್ ಗರ್ಭಂ ಜ್ಞಾತ್ವಾ, ಆತ್ಮವಧಾರ್ಥಾಯ ಗರ್ಭಂ, ತನ್ನನ್ನ ಇಲ್ಲವಾಗಿಸುವ ಬಯಕೆಯಿಂದ ಗರ್ಭವನ್ನ ಧರಿಸಿದ್ದಾಳೆ ಕಾಶ್ ಯಾರು ಕಶ್ಯಪನ ಮಡದಿಯಾದ ದಿತಿ ಅನ್ನುವುದನ್ನ ಮಘವಾನ್ ಇಂದ್ರ ತಿಳಿದ. ಶುಶ್ರೂಷುಸ್ತಮಥಾಗಚ್ಚತ್, ಅವಳ ಸೇವೆ ಮಾಡ್ಲಿಕ್ಕೆ ಅಂತ ಅವಳ ಹತ್ತಿರದಲ್ಲೇ ವಾಸ ಮಾಡಿದ. ವಿನಯಾತ್ ಅಮರಾಧಿಪ, ಅವಳಲ್ಲಿ ಅಸೂಯೆ ಏನಿರ್ಲಿಲ್ಲ, ಸೇವೆನೇ ಮಾಡಿದ್ದಾನೆ, ಶ್ರದ್ಧೆಯಿಂದಲೇನೆ ಅವಳ ಅಪೇಕ್ಷೆಗಳನ್ನು ಈಡೇರಿಸಿದ್ದಾನೆ. ತಸ್ಯಾಶ್ಚೈವಾಂತರ ಪ್ರೇಪ್ಸುಹು, ಆದ್ರೆ ಏನಾದ್ರೂ ಅಶುಚಿ ಉಂಟಾದ್ರೆ ತನ್ನ ಕಾರ್ಯ ಸಾಧನೆ ಮಾಡಬೇಕು ಅಂತನೂ ಅನ್ಕೊಂಡಿದ್ದ. ಅತಿಷ್ಠತ್ ಪಾಕಶಾಸನ, ಪಾಕಶಾಸನ ಅಂತ ಇಂದ್ರನಿಗೆ ಹೆಸರು. ಯಾಕಂದ್ರೆ ಪಾಕ ಜಂಭ ಬಲ ಅಂತ ಮೂರು ಜನ ದೈತ್ಯರಲ್ಲಿ ಬಹಳ ದೊಡ್ಡ ಹೆಸರು. ಮಾಯಾವಿಗಳು, ಅತ್ಯಂತ ತೀವ್ರವಾದಿಗಳು, ಲೋಕದಲ್ಲಿ ಸತ್ಕರ್ಮಗಳನ್ನ ಕಂಡ್ರೆ ಆಗದವರು.
ಲೋಕ ವಿನಾಶಕಾರಿಯಾಗಿ ಅನೇಕ ದುಷ್ಕರ್ಮಗಳನ್ನ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಭಗವಂತನ ಅನುಗ್ರಹದಿಂದ ಈ ಮೂವರನ್ನು ಕೂಡ ಶಾಸನಗೊಳಿಸಿ ನಿಗ್ರಹಿಸಿ ಅವರನ್ನ ಸಂಹರಿಸಿದ. ಯಾರು? ಇಂದ್ರ. ಅದರಿಂದಾಗಿ ಅವನಿಗೆ ಪಾಕಶಾಸನ ಅಂತ ಹೆಸರು. ಜಂಭಶಾಸನ, ಪಾಕಶಾಸನ, ಬಲಶಾಸನ ಅಂತ ಹೀಗೆ ಬೇರೆ ಬೇರೆ ಕಡೆ ಬರುತ್ತೆ. ಆದ್ರೆ ಪಾಕಶಾಸನ ಅನ್ನೋದು ಅಷ್ಟಕ್ಕೆ ನಿಲ್ಲಲ್ಲ, ಅದು ಅವನು ಮಳೆಯ ದೇವತೆಯೂ ಆಗಿ ಕಾರ್ಯವನ್ನ ಮಾಡ್ತಾನೆ. ಅದರಿಂದ ಭೂಮಿಯ ಪಾಕಕ್ಕೆ ಕಾರಣನಾದಂತಹ ಶಕ್ತಿ. ಆಗ ಊನೇ ವರ್ಷಶತೇ ಚಾಸ್ಯ ಚಾಸ್ಯಾಹ ದದರ್ಶಾಂತರಮಾತ್ಮವತ್. ಆತ್ಮವಾನ್, ಪರಮಾತ್ಮನ ಸಂಕಲ್ಪವನ್ನ ಬಲ್ಲ ಇಂದ್ರ, ಅಂದ್ರೆ ಪರಮಾತ್ಮನ ಸಂಕಲ್ಪದಂತೆ ನಡೆಯುತ್ತೇನೆ ಅಂತ ಭಾವಿಸಿದ ಇಂದ್ರ ನೂರು ವರ್ಷ ತುಂಬುವ ಹಿಂದಿನ ವರ್ಷ ಅವನು ಏನು ಅವಕಾಶ ಪ್ರೇಪ್ಸುಹು, ಅಂತರ ಪ್ರೇಪ್ಸುಹು, ಅಂತರಗಳ ಏನಾದ್ರೂ ಒಂದು ಅಡಚಣೆ ಉಂಟಾದ್ರೆ ತನ್ನ ಕಾರ್ಯವನ್ನು ನಿರ್ವಾಹ ಮಾಡಬೇಕು ಅಂತ ಯೋಚಿಸಿದವನು ಅಂಥದ್ದೊಂದು ಅವಕಾಶ ಸಿಕ್ಕಿತು, ಸೀದಾ ಗರ್ಭವನ್ನ ಪ್ರವೇಶಿಸಿದ. ಹೇಗಾಯಿತು ಅಂದ್ರೆ ಅದು ಅಕೃತ್ವಾ ಪಾದಯೋ ಶೌಚಂ ತಿಥಿಶಯನಮಾವಿಶತ್. ಹೊರಗಡೆಯಿಂದ ಮನೆ ಒಳಗೆ ಬಂದವಳು ಕಾಲು ತೊಳೆಯದೆ ಸೀದಾ ಶಯನಾಗಾರಕ್ಕೆ ಹೋಗಿ ಮಲಗಿದ್ಲು. ಇಂದ್ರನಿಗೆ ಜಾಗ ಸಿಕ್ಕಿತು, ಸೀದಾ ಆ ಗರ್ಭದೊಳಗೆ ಪ್ರವೇಶ ಮಾಡಿದ. ಇಂಥ ತಪ್ಪುಗಳಾದಾಗ ಅವರಲ್ಲಿ ಸುತ್ತ ರಕ್ಷಣೆಯ ಆ ಕವಚ ಅದು ಮರೆಯಾಗುತ್ತೆ. ಹಾಗಾಗಿ ಒಳಗೆ ಪ್ರವೇಶ ಮಾಡಿದ ಇಂದ್ರ ವಜ್ರಾಯುಧವನ್ನು ಹೊತ್ತು ಏಳು ತುಂಡುಗೊಳಿಸಿದ. ಆದ್ರೆ ಅದು ಪೆಟ್ಟಾದ ಮೇಲೆ ಒಂದು ಧ್ವನಿ ಹೋಗಿ ಏಳು ಧ್ವನಿ ಆಯಿತು. ಏಳು ಧ್ವನಿಯಲ್ಲೂ ಕೂಡ ಪ್ರತ್ಯೇಕವಾಗಿ ಅಳುತ್ತಾ ಇವೆ. ಇಂದ್ರನಿಗೆ ತಲೆಕೆಟ್ಟು ಹೋಯ್ತಿದೇನು, ಪಾಲು ಮಾಡಿದ್ರೆ ಪಾಲ್ದಾರರು ಜಾಸ್ತಿ ಆಗ್ಬಿಟ್ರಲ್ವಾ. ಮತ್ತೆ ಹೊಡೆದ ಏಳು ಭಾಗ, ನಲವತ್ತೊಂಬತ್ತಾಯ್ತು. ನಿದ್ರಾಮಹಾರಯಾಮಾಸ ತಸ್ಯ ಕುಕ್ಷಿಂ ಪ್ರವಿಶ್ಯಸ. ಸ್ಥಿತಿಗೆ ನಿದ್ದೆ ಬಂದಾಗ ಗರ್ಭವನ್ನ ಹೊಕ್ಕು ಇಂದ್ರ ಮಾಡಿದ ಈ ಕಾರ್ಯದಿಂದ ಏಳೇಳು ಹೋಳಾಗಿದ್ರು ಕೂಡ ಅತಿ ವೇಗದಲ್ಲಿ ಬೆಳೆಯುವಂತಹ ಆ ಮರುತ್ತುಗಳು ಅಳ್ಳಿಕ್ ಶುರು ಮಾಡಿದ್ರು. ಆಗ ಇಂದ್ರ ಆ ಭ್ರೂಣಗಳಿಗೆ, ಭ್ರೂಣದ ತುಂಡುಗಳಿಗೆ ಅಳಬೇಡಿ ಅಳಬೇಡಿ, ಮಾರುದಹ ಮಾರುದಹ ಅಂತ ಸಮಾಧಾನ ಮಾಡಿದಂತೆ. ಅವುಗಳ ಅಳು ಕೇಳಿ ಅವನಿಗೆ ಕರುಣೆ ಬಂದೋಯ್ತು.
ಇಂದ್ರ ಹಾಗೆ ಭ್ರೂಣವನ್ನ ಕುರಿತು ಮಾರುತಃ ಅಂತ ಹೇಳಿದ ಮಾತೆ ಮುಂದೆ ಅವರಿಗೆ ಹೆಸರಾಯಿತು ಮರುತ್, ಮರುತಃ ಅಂತ ಹೆಸರಿನಿಂದ ನಲವತ್ತೊಂಬತ್ತು ಜನ ಜನ ಇಂದ್ರನ ವೈರಿಯಾಗಿ ಹುಟ್ಟಬೇಕಾದವರು ಇಂದ್ರನ ಅತ್ಯಂತ ಆಪ್ತರಾಗಿ ಅಷ್ಟೇ ಇದ್ದದ್ದು ಇಂದ್ರನಿಗೆ. ಅವರನ್ನು ಕೊಲ್ಲಬೇಕು ಅಂತ ಅದು ಸುಮ್ಮನೆ ಒಂದು ಲೋಕದ ವ್ಯವಹಾರ ಅಷ್ಟೇ. ಇಲ್ಲ ಅಂದ್ರೆ ಕರುಣೆ ಬಂದು ಮತ್ತೆ ಅವುಗಳನ್ನು ಬದುಕಿಸ್ಬೇಕು ಅಂತ ಏನು? ವಜ್ರ ಇದಕ್ಕೆ ಬಲಿಯಾಗದವರಿದ್ದಾರ? ಆದ್ರೆ ನಷ್ಟ ಹೊಂದಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ದೃಷ್ಟಿಯಲ್ಲೇ ಅದು ಹುಟ್ಟಿದ್ದಾದ್ರಿಂದ ಶತ್ರು ಆಗ್ಲಿಲ್ಲ ಅನ್ನೋದು ಬಿಟ್ರೆ ಹುಟ್ಟಿತು ವಜ್ರಪಾಣಿಯಾದ ಇಂದ್ರನ ಜೊತೆಗೆ ತನ್ನ ಹೆಜ್ಜೆಗಳನ್ನಿಟ್ಟು ಅವನಿಗೆ ಸಹಾಯಕರಾಗಿ ಬೆಳೆದ್ರು ಅನ್ನೋದನ್ನ ಹೇಳಿದ್ರು. ಸಪಾಟ್ಯಮಾನೋ ವಜ್ರೇಣ ಪ್ರರುರೋದಾತಿ ದಾರುಣಂ ಮಾರೋದೀರಿತಿ ಶಕ್ತಂ ಶಕ್ರಃ ಪುನಃ ಪುನರಭಾಷತ. ಸೋಭವತ್ ಸಪ್ತದಾ ಗರ್ಭಸ್ಥಮಿಂದ್ರಃ ಕುಪಿತಃ ಪುನಃ ಏಕೈಕಂ ಸಪ್ತದಾ ಚಕ್ರೇ ವಜ್ರೇಣಾರಿ ವಿದಾರಿಣ. ಮರುತೋ ನಾಮ ದೇವಾಸ್ತೆ ಬಭೂವ ಬಭೂವರತಿ ವೇಗಿನಃ ಯದುಕ್ತಂ ವೈ ಮಘವತಾ ತೇನೈವ ಮರುತೋ ಭವನ್. ದೇವಾ ಏಕೋನ ಪಂಚಾಶತ್ ಸಹಾಯಾಹ ವಜ್ರಪಾಣಿನಃ. ವಜ್ರಪಾಣಿಗೆ ಸಹಾಯಕರಾಗಿ ಮರುದ್ದೇವತೆಗಳು ನಲವತ್ತೊಂಬತ್ತು ಜನ ಆದ್ರು ಅನ್ನುವ ಸುದ್ದಿಯನ್ನ ಲೋಕದಲ್ಲಿ ತಿಳಿಸುವುದಕ್ಕೆ ವ್ಯವಸ್ಥೆ ಮಾಡಲಾಯಿತು. ಅಲ್ಲಿಗೆ ಇಪ್ಪತ್ತೊಂದನೆಯ ಅಂಶ ಅಂದ್ರೆ ಅಧ್ಯಾಯ ಪ್ರಥಮಾಂಶದಲ್ಲಿ, ವಿಷ್ಣು ಪುರಾಣದ ಪ್ರಥಮಾಂಶದಲ್ಲಿ ಮುಕ್ತಾಯಗೊಂಡಿತು. ಮತ್ತೆ ಮುಂದೆ ಇಪ್ಪತ್ತೆರಡನೆಯ ಅಧ್ಯಾಯ. ಶ್ರೀ ಪರಾಶರ ಉವಾಚ ಯದಾ ಶಿಪ್ತಃ ಸ ಪೃಥು ಪೂರ್ವಂ ರಾಜ್ಯೇ ಮಹರ್ಷಿಭಿ ತತಃ ಕ್ರಮೇಣ ರಾಜ್ಯಾಣಿ ದದೌ ಲೋಕಪಿತಾಮಹ. ವೇನನ ಶರೀರವನ್ನು ಮಥಿಸಿ ಹುಟ್ಟಿ ಆಗಲೇ ವಿಶ್ವರೂಪವನ್ನು ತೋರಿದ ಪೃಥು ಈಗ ಅಭಿಷಿಕ್ತನಾದ. ಋಷಿಗಳೆಲ್ಲ ಸೇರಿ ಅವನನ್ನು ಪಟ್ಟದಲ್ಲಿ ಕೂಡಿಸಿದ್ರು. ಆ ಪಟ್ಟವನ್ನ ಕಟ್ಟಿ ಕೂಡಿಸಿದ ದಿನದಿಂದ ಲೋಕದಲ್ಲಿ ರಾಜ್ಯದ ವ್ಯವಸ್ಥೆ ಸುಸ್ಥಿರವಾಯಿತು. ತತಃ ಕ್ರಮೇಣ ರಾಜ್ಯಾಣಿ ದದೌ ಲೋಕಪಿತಾಮಹ. ಲೋಕಕ್ಕೆ ಹಿತಕರನಾಗಿ ಮುಂದೆ ನಡೆಸುವ ಎಲ್ಲ ಕೈಂಕರ್ಯಗಳಿಗೂ ಬೆಂಗಾವಲಾಗಿ ನಿಂತು ರಾಜ್ಯಭಾರವನ್ನು ಮಾಡಿದ. ನಕ್ಷತ್ರಗ್ರಹ ವಿಪ್ರಾಣಾಂ ಓಷಧೀ ತೃಣವೀರುಧಾಂ ಸೋಮಂ ರಾಜ್ಯೇ ಕರೋದ್ ಬ್ರಹ್ಮ ಯಜ್ಞಾನಾಂ ತಪಸಾಮಪಿ. ನಕ್ಷತ್ರಗಳು, ಗ್ರಹಗಳು ಗ್ರಹಗಳು ಬ್ರಾಹ್ಮಣರು, ವನಸ್ಪತಿಗಳು, ಗಿಡಗಳು, ಬಳ್ಳಿಗಳು, ಯಜ್ಞ ಯಾಗಾದಿಗಳು, ತಪಸ್ಸು, ಇವುಗಳಿಗೆ ಚಂದ್ರ ರಾಜನಾದ. ಲೋಕದ ರಾಜರಿಗೆಲ್ಲ ರಾಜರಾಜನಾದ ಕುಬೇರ ಮತ್ತೆ ಸಂಪತ್ತಿನ ರಾಜನಾದ. ವರುಣನು ನೀರಿನ ಒಡೆಯನಾದ. ಅತಿಥಿಗಳಿಗೆ ವಿಷ್ಣು ಆದವನು, ಆದಿತ್ಯ ಒಬ್ಬನಾಗಿ ವಿಷ್ಣು ಆದವನು.
ಸ್ವರ್ಗದ ಒಡೆತನ ಅವನಲ್ಲಿದೆ ಅಂತ ತೋರಿಸಿಕೊಟ್ರು. ವಸ್ತುತಃ ಇಂದ್ರನಲ್ಲಿದೆ ಅಂತ. ಆದ್ರೆ ಇಂದ್ರನಲ್ಲಿ ಇಂದ್ರತ್ವವನ್ನು ತುಂಬಿದವನು ಆದಿತ್ಯನೇ ಆದ್ರಿಂದಾಗಿ ಅವನನ್ನೇ ಆ ಶಬ್ದದಿಂದ ಗುರುತಿಸಿದ್ರು. ಯಾರಿಗೆ ಕೊಟ್ಟರು ಅದು ಭಗವಂತನಿಗೆ ಸೇರುವುದು, ಯಾವ ಹೆಸರಿಟ್ಟರು ಅದು ಭಗವಂತನ ನಾಮವೇ ಆಗಿರುವುದು. ಈ ಎಚ್ಚರ ಬಂದಾಗ ಈ ಗೊಂದಲಗಳೆಲ್ಲ, ಅಯ್ಯೋ ಇಂದ್ರನ ಹೆಸರು ಹೇಳಿದ್ರು, ಇಂದ್ರ ಆಗ್ಬೇಕಲ್ಲ, ಯಾಕೆ ಇಲ್ಲಿ ಭಗವಂತ ಅಂತಿದ್ದಾರೆ ಅಂತೆಲ್ಲ ಡೌಟ್ ಬರುತ್ತೆ. ಅದಕ್ಕೆಲ್ಲ ಸೂಕ್ಷ್ಮವಾಗಿ ಒಂದೊಂದು ಭಾಗವನ್ನು ಬಿಡದೆ ಆಚಾರ್ಯರ ಮಾತು ಕೇಳಿದ್ರೆ ಅದು ಸ್ಪಷ್ಟ ಆಗುತ್ತೆ. ಆದಿತ್ಯರಿಗೆ ವಿಷ್ಣು ಅಧಿಪತಿಯಾದ ವಾಮನನಾದದ್ರಿಂದ, ವಸುಗಳಿಗೆ ಅಗ್ನಿ, ಪ್ರಜಾಪತಿಗಳಿಗೆ ದಕ್ಷ, ದೇವತೆಗಳಿಗೆ ಇಂದ್ರ, ದೈತ್ಯದಾನವರಿಗೆ ಪ್ರಹ್ಲಾದನೆ ಆಧಿಪತ್ಯ ವಹಿಸಿಕೊಂಡವ. ರಾಜ್ಞಾಂ ವೈಶ್ರವಣಂ ರಾಜ್ಯೇ ಜಲಾನಾಂ ವರುಣಂ ತಥಾ ಆದಿತ್ಯಾನಾಂ ಪತಿಂ ವಿಷ್ಣುಂ ವಸೂನಾಂ ತಪಾವಕಂ ಪ್ರಜಾಪತೀನಾಂ ದಕ್ಷಂತು ವಾಸವಂ ಮರುತಾಮಪಿ ದೈತ್ಯಾನಾಂ ದಾನವಾನಾಂಚ ಪ್ರಹ್ಲಾದಮಥಿನಂ ಮಥಿ ಪ್ರಹ್ಲಾದಮಧಿಪಂ ದದೌ. ಈ ಎಲ್ಲ ದಾನವರಿಗೆ ಅವರ ಸಾಮ್ರಾಜ್ಯಕ್ಕೆ ಪ್ರಹ್ಲಾದನೇ ಅಧಿಪತಿಯಾದ. ಒಳಗಿನಿಂದ ಪ್ರಹ್ಲಾದನಿಗೆ ಯೋಚನೆ, ಹೇಗೆ ನಡೆಯುತ್ತೆ ಮುಂದಿನ ವ್ಯವಸ್ಥೆ ಅಂತ. ಆದ್ರೆ ತಲೆ ಕೆಡಿಸ್ಕೊಂಡಿದ್ದು ಯಾವುದು ಕೆಲವೊಂದು ಸರ್ತಿ ಅನಗತ್ಯ ಅಂತ ಅನ್ಸ್ಬಿಡುತ್ತೆ. ಆಮೇಲೆ ತಾನಾಗೆಲ್ಲ ಕಾರ್ಯ ಆಗ್ತಾ ಹೋಗ್ತಾ ಇರುತ್ತೆ. ಆದ್ರೆ ಋಷಿಗಳೆಲ್ಲ ಪಟ್ಟಾಭಿಷಿಕ್ತನಾಗಿಸಿ ಪೃಥುವನ್ನ ಆಳ್ವಿಕೆ ನಡೆಸಿ ಅವರು ದೀರ್ಘಕಾಲ ಬೇಸರ ಇಲ್ಲದ ರಾಜ್ಯಭಾರ ಮಾಡಿದ್ರು ಅನ್ನುವ ಕಥೆಯನ್ನು ಯುಧಿಷ್ಠಿರನಿಗೆ ಹೇಳಿ ಕಾರಣ, ಯುಧಿಷ್ಠಿರ ಯಾಕೋ ಸ್ವಲ್ಪ ಬೇಸರ ಮಾಡಿಕೊಂಡು ಯುದ್ಧದಿಂದ ಹಿಂದೆ ಸರಿದಿದ್ದ. ಅದನ್ನ ಮತ್ತೆ ಪರಿಚಯಿಸುವುದಕ್ಕೋಸ್ಕರ ಈ ಕಥೆ ಮಾಡಿದ್ರು. ಧರ್ಮದ ರಾಜ್ಯಭಾರ ಮಾಡುವಾಗ ಪಿತೃ ರಾಜ್ಯದಲ್ಲಿ ಯಮಧರ್ಮ ಅಭಿಷಿಕ್ತನಾದ, ದೈತ್ಯದಾನವರಿಗೆ ಪ್ರಹ್ಲಾದನೆ ಅಭಿಷಿಕ್ತನಾದ. ಯಮ ತನ್ನ ಕರ್ತವ್ಯವನ್ನು ನಿರ್ವಹಿಸಿ ಎಲ್ಲರಿಗೂ ಅವರವರ ಜವಾಬ್ದಾರಿಗೆ ಬೇಕಾದ ಅಗತ್ಯವನ್ನು ಪೂರೈಸುವುದರ ಕಡೆಗೆ ಗಮನ ಕೊಟ್ಟ. ಇತ್ತ ಆನೆಗಳ ರಾಜನಾಗಿ ಐರಾವತ ನೇಮಕಗೊಂಡ, ಪರ್ವತಗಳಿಗೆ ರಾಜನಾಗಿ ಬಂಗಾರದ ಬೆಟ್ಟ ಮೈನಾಕ ಹುಟ್ಟಿದ, ಏರಿಳಿತಗಳು ಅನಿಸಿದಂತಹ ಮೇರುವನ್ನ ಪರ್ವತಗಳಲ್ಲಿ ಮೇರುವಾದರೆ ಪಕ್ಷಿಗಳಲ್ಲಿ ಗರುಡ, ರುದ್ರರಲ್ಲಿ ಶಂಕರ, ಕುದುರೆಗಳಲ್ಲಿ ಉಚ್ಚೈಶ್ರವಸ್ಸು, ಗೋವುಗಳಲ್ಲಿ ಶಂಕರನ ವೃಷಭ ವಾಹನವಾದ ಋಷಭ. ಹೀಗೆ ರಾಜ್ಞಾಂ ವೈಶ್ರವಣಂ ರಾಜ್ಯೇ ಜಲಾನಾಂ ವರುಣಂ ತಥಾ ಆದಿತ್ಯಾನಾಂ ಪತಿಂ ವಿಷ್ಣುಂ ವಸೂನಾಂ ಅಥ ಪಾವಕಂ. ಪಾವಕ ಅಂದ್ರೆ ಅಗ್ನಿ, ಅಗ್ನಿ ವಸುಗಳಲ್ಲಿ ರಾಜ್ಯಾಭಿಷಿಕ್ತನಾದ, ಪ್ರಜಾಪತಿಗಳಿಗೆ ದಕ್ಷರಾಜನಾದ, ಮರುತುಗಳಿಗೆ ವಾಸವ ಇಂದ್ರರಾಜನಾದ, ದೇವತೆಗಳಿಗೆ, ದೈತ್ಯರಿಗೆ ದಾನವರಿಗೆ ಪ್ರಹ್ಲಾದ ಅಧಿಪನಾದ, ಪಿತೃಣಾಂ ಧರ್ಮರಾಜಾನಂ ಯಮಂ, ಯಮನನ್ನ ಪಿತೃಗಳ ಅಧಿಪತಿಯಾಗಿಸಿದ, ಐರಾವತಂ ಗಜೇಂದ್ರಾಣಂ, ಗಜೇಂದ್ರ ಗಜೇಂದ್ರನ ವಲಯದಲ್ಲಿ ಅವರನ್ನು ನೋಡಿಕೊಳ್ಳುವವ ಐರಾವತ, ಕನಕಾಚಲಂ ಮೇರು ಪರ್ವತವನ್ನ ಪರ್ವತಗಳ ಒಡೆಯ ಅಂತ ಕರೆದರು. ಅತತ್ರಿಣಾಂ ಗರುಡಂ, ಗರುಡ ಹಾರುವ ದೇವತೆಗಳಲ್ಲಿ ಪ್ರಧಾನವಾದ, ರುದ್ರಾಣಾಮಪಿ ಶಂಕರಂ, ರುದ್ರರಲ್ಲಿ ಶಂಕರನಾಗಿ ಬಂದ, ಉಚ್ಚೈಶ್ರವಸ್ ಅದು ಅಶ್ವಗಳಲ್ಲಿ ಹಿರಿದಾಯಿತು. ಗೋವುಗಳಲ್ಲಿ ಅತ್ಯಂತ ಸಹಜವಾದ ಋಷಭ, ಅದು ಬೀಡು ಬಿಟ್ರೆ ಊರಿಡೀ ಒಳ್ಳೆಯ ಸಂತತಿಯನ್ನು ಕೊಡುತ್ತೆ ಅಂತ ಅದರ ನಂಬಿಕೆ. ಹೀಗೆ ಅನೇಕ ರೀತಿಯಲ್ಲಿ ಅಧಿಕಾರವನ್ನ ಪೃಥು ಕೈಗೆ ತೆಗೆದುಕೊಂಡ ನಂತರ ಆಯಾ ಕರ್ತವ್ಯದ ಹಿರಿಯರನ್ನ ಅದರಲ್ಲಿ ನೇಮಿಸಿ ನೀವು ಮರಳಿ ಯೋಗ್ಯವಾದ ಆಹಾರ ಬೆಳೆ ಸಾಮಗ್ರಿಗಳನ್ನ ಯಜ್ಞಕ್ಕಾಗಿ ಬೇಕಿರುವುದನ್ನು ಸಿದ್ಧಪಡಿಸುವುದಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೀಗೆ ಕೇಳಿ, ಉಚ್ಚಾವಚಾನಾಂ ಚ ಮೃಗಾಣಾಂ ಸಿಂಹಮೀಶ್ವರಂ, ಎಲ್ಲ ಪ್ರಾಣಿಗಳಿಗೆ ಒಡೆಯನಾಗಿ ಸಿಂಹ, ವನಸ್ಪತಿಗಳ ರಾಜನಾಗಿ ಪ್ಲಕ್ಷ, ರಾಜಾನಂ ಪ್ಲಕ್ಷಮೇವಚ, ಒಳ್ಳೆ ಹೆಸರು. ಅಭ್ಯಶೇಚಯ ವನಸ್ಪತಿಗಳಿಗೆ ರಾಜನೆನಿಸಿದ ಪ್ಲಕ್ಷನನ್ನೇ ಅಭಿಷೇಕ ಮಾಡಿದರು. ಏವಂ ವಿಭಜ್ಯ ರಾಜ್ಯಾನಿ ದಿಶಾಂ ಪಾಲನನಂತರಂ ಪ್ರಜಾಪತಿರ್ ಪ್ರಜಾ ಪ್ರಜಾಪತಿ ಪ್ರಜಾಪತಿಪತಿರ್ ಬ್ರಹ್ಮ ಸ್ಥಾಪಯಾಮಾಸ ಪರ್ವತ ಪರ್ವತ. ಹೀಗೆ ರಾಜ್ಯವನ್ನ ಸಣ್ಣ ದೊಡ್ಡ ವಿಭಾಗಗಳಾಗಿ ಕೊಟ್ಟ ಬಳಿಕ ಎಲ್ಲಾ ತರದ ಪ್ರಾಣಿಗಳಿಗೂ ಸಿಂಹ ರಾಜನಾದ ಬಳಿಕ ಆಲದ ಮರವನ್ನ ವನಸ್ಪತಿಗಳ ರಾಜ ಅಂತ ಕರೆಸುವ ಯೋಚನೆ ಬಂತು. ಆದ್ರೆ ಒಂದು ಮಾತು ಹೇಳಿದ್ರು, ಎಲ್ಲ ರಾಜ್ಯಗಳನ್ನು ವಿಭಾಗಿಸಿ ಬ್ರಹ್ಮದೇವರು ಒಂದೊಂದು ದಿಕ್ಕಿಗೆ ಹೋಗಿ ಒಂದೊಂದು ಪಾಲಕರನ್ನು ನಿಯೋಜಿಸಿ ಆ ಕಾರ್ಯವನ್ನ ಜಗತ್ತು ನಂಬಿದ್ರು ನಂಬದೇ ಇದ್ರು ತಾವು ಕೆಲಸ ಮಾಡ್ತಾ ಇದ್ದ ವ್ಯವಸ್ಥೆಯನ್ನು ಪರಿಚಯಿಸಿಕೊಟ್ಟ. ವೈರಾಜನ ಮಗನಾದ ಸುಧನ್ವನನ್ನು ಪೂರ್ವ ದಿಕ್ಕಿಗೆ ರಾಜನನ್ನಾಗಿ ಮಾಡಿದ. ಕರ್ದಮ ಪ್ರಜಾಪತಿಯ ಪುತ್ರ ಶಂಖಪದನನ್ನು ದಕ್ಷಿಣ ದಿಕ್ಕಿಗೆ ರಾಜನನ್ನಾಗಿಸಿದ. ರಜಸನ ಮಗ ಮಹಾತ್ಮನನ್ನು ಮಹಾತ್ಮನಾದ ಕೇತುವಂತನನ್ನು ಪಶ್ಚಿಮ ದಿಕ್ಕಿನ ರಾಜನನ್ನಾಗಿಸಿದ. ಅದೇ ರೀತಿ ಪರ್ಜನ್ಯ ಹಿರಣ್ಯರೋಮ ಉತ್ತರ ದಿಕ್ಕಿನ ಒಡೆಯನಾದ. ಹೀಗೆ ಏಳು ದ್ವೀಪಗಳಿಂದ ನಗರಪುರಗಳಿಂದ ಭೂಲೋಕವನ್ನ ಸುತ್ತಿ ಬಂದ ಈ ಮಂದಿ ತಮ್ಮ ತಮ್ಮ ಧರ್ಮಗಳಲ್ಲಿ ತಮ್ಮ ತಮ್ಮ ಆಚರಣೆಗಳಲ್ಲಿ ಅತ್ಯಂತ ನಿಷ್ಠರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅನ್ನುವಲ್ಲಿಗೆ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಶ್ರೀ ಹರಿಪ್ರಿಯತಾ ಶ್ರೀ ಕೃಷ್ಣ ನಮಸ್ತೆ.